ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯವರು ಆಯೋಜಿಸಿರುವಂತಹ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಎಲ್ಲ ಪ್ರೇಕ್ಷಕ ಬಂಧುಗಳಿಗೂ ಆದರದ ಸ್ವಾಗತ. ಶರಣು ಶರಣಾರ್ಥಿ. ಇವತ್ತು ನಾನು ನಿಮಗೆ ಹಂಚಿಕೊಳ್ಳೋಕ್ಕೆ ಇಷ್ಟಪಡುವಂತಹ ವಿಷಯ ಪೆಂಡಲಮ್. ಹಿಂದಿನ ಸಂಚಿಕೆಯಲ್ಲಿ ನಿಮಗೆ ಹೇಳಿದ್ದೆ, ಪೆಂಡಲಮ್ ಒಂದು ಮಾಯಾದೀಪ ಅಂತ. ನಿಜವೂ ಆಶ್ಚರ್ಯ ಆಗುತ್ತೆ, ಯಾಕಂದರೆ ಅದು ನಿಜವಾಗ್ಲೂ ಮಾಯಾದೀಪನೇ. ಯಾಕಂದರೆ ನೋಡಿ, ಮಾನಸಿಕ, ಆಧ್ಯಾತ್ಮಿಕ ಎಲ್ಲ ರೀತಿಯ ಸ್ತರಗಳಲ್ಲೂ ಕೂಡ ಅದು ನಮಗೆ ಸಹಾಯಕ್ಕೆ ಬರುತ್ತೆ ಕಂಪ್ಲೀಟು. ಗೆಳೆಯರೆ, ಒಂದು ಸಲ ನಿಮ್ಮ ಒಂದು ಪ್ರಶ್ನೆ ಕೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಕಲ್ಲನ್ನು ಮೇಲೆ ಕೆಸಿತೀರ, ಏನಾಗುತ್ತೆ? ಕೆಳಗೆ ಬೀಳುತ್ತೆ. ಇನ್ನು ರಭಸವಾಗಿ ಎಸೆದಾಗ ಇನ್ನೂ ವೇಗವಾಗಿ ಕೆಳಗೆ ಬೀಳುತ್ತೆ. ಆದರೆ ಅದು ನಿಜನಾ? ಅಲ್ಲ. ಬಹಳಷ್ಟು ರಭಸವಾಗಿ ಎಸೆದಾಗ ನಭೋಮಂಡಲದಿಂದ ಮೇಲಕ್ಕೆ ಹೋಗಿ ಅದರ ಒಂದು ಅಕ್ಷದಲ್ಲಿ ಅದು ಸುತ್ತಾ ಇರುತ್ತೆ, ಕೆಳಗೆ ಬೀಳೋದಿಲ್ಲ. ಗುರುತ್ವಾಕರ್ಷಣ ಶಕ್ತಿಯಿಂದ ಆಚೆಗೆ ಎಸೆದಾಗ ಅದು ಕೆಳಗೆ ಬೀಳೋದಿಲ್ಲ. ಹಾಗೆ ಈ ವಿದ್ಯೆಗಳೆಲ್ಲ, ಒಂದು ವಿದ್ಯೆ ಮೊದಲು ಕಲಿತಾಗ ಅಯ್ಯೋ ಇದರಲ್ಲಿ ಏನಿದೆ ಬಿಡು, ಇನ್ನು ಸ್ವಲ್ಪ ಕಲಿತಾಗ ಇದು ನಂಗೆ ನಡೆಯಲ್ಲ ಬಿಡು, ಇವೆಲ್ಲ ಸಹಜವಾಗಿ ಕಲ್ಲು ಕೆಳಗೆ ಬೀಳುವಂತಹ ವಿಷಯಗಳಿವೆಲ್ಲ. ಆದರೆ ಅದನ್ನು ಒಳಹೊಕ್ಕು ನೋಡಿದಾಗ ಅದರ ಆಳ, ಅರಿವು, ವಿಸ್ತಾರ, ಅದರ ಅರ್ಥ ಆಗ್ತಾ ಆಗ್ತಾ ನಮಗೆ ಹೇಗೆ ನಾವು ಒಂದು ಕಕ್ಷೆಯನ್ನು ದಾಟಿ ಹೋಗಿ ನಾವು ಉಳಿತೀವೋ ಹಾಗೆ ಅದು ನಮ್ಮ ಮನಃಪಟದಲ್ಲಿ ಉಳಿದು ನಮಗೆ ಸಹಾಯ ಮಾಡ್ತಾ ಹೋಗುತ್ತೆ. ಇಡೀ ಪ್ರಪಂಚದಲ್ಲಿ ಇರುವಂತಹ ಎಲ್ಲ ವಿದ್ಯೆಗಳು ಅಷ್ಟೇ ಬಂಧುಗಳೇ. ನಾವು ಒಂದು ಸರ್ಟನ್ ಸ್ಟೇಜ್ವರೆಗೆ ನಾವು ಏನು ಮಾಡ್ತೀವಿ, ಇದಾಗೋದಿಲ್ಲ ಅಂತ ಕೈ ಬಿಟ್ಬಿಡ್ತೀವಿ. ಮೊದಲು ಆಸಕ್ತಿ ಇರುತ್ತೆ, ಒಂದು 1000 ಜನ ಕಲಿಯೋಕ್ಕೆ ಆಸಕ್ತಿ ತೋರಿಸ್ತಾರೆ, 800 ಜನ ಪ್ರಯತ್ನ ಪಡ್ತಾರೆ, ಒಂದು 400 ಜನ ಅದನ್ನು ಮುಂದಡಿ ಇಡ್ತಾರೆ, 300 ಜನ ಫೇಲ್ಯೂರ್ ತಕ್ಷಣ ನಿಲ್ಲಿಸ್ಬಿಡ್ತಾರೆ. ಎಲ್ಲೋ ಒಬ್ಬ ಇಬ್ಬ ಮಾತ್ರ ಸಾಧನೆ ಮಾಡಿ ಅವನ ಅಪ್ರತಿಮ ವೀರ ಆಗ್ತಾ ಹೋಗ್ತಾನೆ. ಪ್ರಪಂಚನೇ ಹಾಗೆ. ಸೊ ಇದಕ್ಕೂ ಕೂಡ ಹೊರತೇನಲ್ಲ ಈ ವಿದ್ಯೆ. ಆದ್ದರಿಂದ ಈ ವಿದ್ಯೆನ ಒಂದು ವಿವರವಾಗಿ ನಿಮ್ಗೆ ಹೇಳ್ಕೋಬೇಕು ಅಂತ ನಾನು ಇಷ್ಟಪಡ್ತೀನಿ. ಯಾಕಂದರೆ ಇವೆಲ್ಲ ನಶಿಸಿ ಹೋಗ್ತಾ ಇರುವಂತಹ ವಿದ್ಯೆಗಳು, ಇದನ್ನು ಬಿಡಬಾರ್ದು. ಯಾಕಂದರೆ ಇದರಲ್ಲಿ ಸತ್ವಗಳಿದೆ. ಇದರಲ್ಲಿ ದುಡ್ಡು ಕಾಸು ಖರ್ಚಿಲ್ದೇ, ಯಾವುದು MRI scan ಅಥವಾ ಲಕ್ಷಾಂತರ ರೂಪಾಯಿ ಎಕ್ವಿಪ್ಮೆಂಟ್ಗಳು, ಮಿಷನ್ಗಳು ಇಲ್ಲದೆ ಮನುಷ್ಯನ ಆರೋಗ್ಯ ಅದು ಏನು ಭಾವನಾತ್ಮಕವಾಗಿ, ಶಾರೀರಿಕವಾಗಿ ಆ್ಯಂಡ್ ಆಧ್ಯಾತ್ಮಿಕವಾಗಿ ಮೂರು ಸ್ತರಗಳಲ್ಲಿ ಇದರ ಉಪಯೋಗವನ್ನು ನಾವು ಮಾಡ್ಕೋಬೋದು ಗೆಳೆಯರೆ. ಒಂದು ಸಲ ನನ್ನ ಶಿಷ್ಯ ಒಬ್ಬರು ಅಮೆರಿಕಾದಲ್ಲಿದ್ದರು. ನನ್ನ ಹತ್ರ ಕಲಿತಂತಹ ಇದೇ ಪೆಂಡಲಮ್ ವಿದ್ಯೆಯಲ್ಲಿ ಅವ್ರಿಗೆ ಎಲ್ಲೋ ಒಂದು ಸತಿ ಮಗಳ ಒಂದು ಡೆಲಿವರಿಗೆ ಅಂತ ಹೋಗಿದ್ದ ಸಂದರ್ಭದಲ್ಲಿ ಸೊಂಟ ಮುರಿದು ಹೋಗಿರುತ್ತೆ. ನಿಮಗೆಲ್ಲ ಗೊತ್ತಿದೆ ಬಂಧುಗಳೇ, ಅಮೆರಿಕ ಅಂತಹ ಒಂದು ಮುಂದುವರೆದ ದೇಶಗಳಲ್ಲಿ ಒಂದು ಮೆಡಿಕಲ್ ಟ್ರೀಟ್ಮೆಂಟು ಅಷ್ಟು ಸುಲಭ ಅಲ್ಲ. ಅದಕ್ಕೆ 108 ಕಂಡೀಷನ್ಸು, ಇನ್ಶೂರೆನ್ಸು 108 ಇರುತ್ತೆ. ಆಕೆಗೆ ಜ್ಞಾಪಕ ಬಂದು ಇದೇ ಪೆಂಡಲನ್ನು ಉಪಯೋಗಿಸ್ಕೊಂಡು ನಾನು ತರಗತಿಯಲ್ಲಿ ಹೇಳಿಕೊಟ್ಟಂತಹ ಒಂದು ಪ್ರಯೋಗವನ್ನೇ ನೆನಪಿಟ್ಟುಕೊಂಡು ತನ್ನ ಇಡೀ ಸೊಂಟ ನೋವನ್ನು ಕೇವಲ 15 ದಿವಸಗಳಲ್ಲಿ ಅವಳು ಕಡಿಮೆ ಮಾಡಿಕೊಂಡ್ಳು. ನನಗೆ ಅವರಿಂದ ಅಲ್ಲಿಂದ ಇಮೇಲ್ ಮಾಡಿದಾಗ ನನಗೆ ಆಶ್ಚರ್ಯ ಆಯಿತು. ಓ, ಇದು ನಾನು ಹೇಳಿಕೊಟ್ಟಿದ್ದೆ ಇಷ್ಟೊಂದು ಪವರ್ಫುಲ್ ಇದೆ ಅಂತ ಅವರಷ್ಟು ಮಾಡಿ ತೋರಿಸಿದಾಗ ಏನಾಯ್ತು ನನಗೆ, ಈ ಇದರ ಒಳಗರ್ಭದಲ್ಲಿ ಮತ್ತೇನೋ ತುಂಬ ಆಳವಾದ್ದು ಇದೆ ಅಂತ ಅಂದ್ಬಿಟ್ಟು ನಾನು ತೀರಾ ಅದರ ಗರ್ಭವನ್ನು ಬಗೆದು ನೋಡಿದಾಗ ನನಗೆ ಮೈ ನವಿರೇಳುವಂತಹ ಒಂದು ವಿಚಿತ್ರ ವಿಚಿತ್ರ ಅನುಭವಗಳಾಯಿತು ಗೆಳೆಯರೆ. ಒಂದಂತರ ಅಲ್ಲ, ಸಾಕಷ್ಟು ಅನುಭವಗಳು. ನೋಡಿ, ಒಂದು ಉದಾಹರಣೆ ನಿಮ್ಗೆ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಒಂದು ಸತಿ ಒಂದು ಪೊಲೀಸ್ ಆಫೀಸರ್ ಬಂದರು, ಯಾವುದೋ ಒಂದು ಫೋಟೋ ತೊಗೊಂಬಂದರು. ಆ ಫೋಟೋದಲ್ಲಿ ಒಂದು ವ್ಯಕ್ತಿ ಕಳವಾಗಿತ್ತು, ಒಂದು ಹೆಣ್ಣು ಮಗು. ಅದನ್ನು ಪತ್ತೆ ಮಾಡಿಕೊಡಿ ಅಂತ ಕೇಳಿದರು. ನನ್ನ ವಿಷಯಗಳು ಗೊತ್ತಿದ್ದರಿಂದ ಅವರು ನನ್ನ ಹತ್ರ ತೊಗೊಂಬಂದರು. ತೊಗೊಂಡೆ ನಾನು. ಸಿಂಪಲ್, ಅದರಲ್ಲಿ ಏನು ದೊಡ್ಡ ಉತ್ಪ್ರೇಕ್ಷೆ ಮಾಡುವಂತಹ ವಿಷಯ ಏನಲ್ಲ. ಆ ಫೋಟೋ ತೊಗೊಂಡು ಪೆಂಡಲಮಲ್ಲಿ ಫಸ್ಟ್ ಕೇಳಿದೆ ನಾನು ಕಂಪ್ಲೀಟು, ಆ ವ್ಯಕ್ತಿ ಬದುಕಿದಾರೋ ಇಲ್ವೋ. ಬದುಕಿದ್ದಾರೆ, ಸರಿ ಆಯಿತು. ನಮ್ಮ ಶಾರದಾ ಅಟ್ಲಾಸ್ ಮ್ಯಾಪ್ ತೊಗೊಂಡೆ. ಮ್ಯಾಪಲ್ಲಿ ಆ ಪೆಂಡಲಮ್ ಡೌಸ್ ಮಾಡ್ತಾ ಬಂದೆ. ಡೌಸಿಂಗ್ ಅವೆಲ್ಲ ನಮಗೆ ನಿಧಾನಕ್ಕೆ ಹೇಳ್ಕೊಡ್ತಾ ಬರ್ತೀನಿ. ಈ ಒಂದು ಕಾರ್ಯಕ್ರಮಗಳಲ್ಲಿ ವಿಷಯದ ಪೂರ್ಣ ಮಾಹಿತಿ ಕೊಡೋಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ನಿಮಗೆ ಆ ಸ್ಯಾಂಪಲ್ ಕೊಟ್ಟಾಗ ಏನಾಗುತ್ತೆ, ನಮ್ಮ ಉದ್ದೇಶ ನಿಮ್ಮ ಮನಸ್ಸನ್ನು ಪ್ರಚೋದನೆಗೊಳಿಸಿ ಈ ವಿದ್ಯೆದ ಕಡೆ ನಿಮ್ಮ ಗಮನ ಬರಲಿ ಅಂತ ಮಾಡೋದು ಅಷ್ಟೇ. ಪೂರ್ತಿ ತರಗತಿ ಏನಲ್ಲ ಇದು, ಆದರೂ ಕೂಡ ನಿಮಗೆ ಹಂಚ್ಕೊಳ್ಳೋಕೆ ನಾನು ಇಷ್ಟಪಡ್ತೀನಿ. ಆ ಒಂದು ಶಾರದಾ ಅಟ್ಲಾಸ್ ಮ್ಯಾಪಲ್ಲಿ ವರ್ಲ್ಡ್ ಮ್ಯಾಪ್ ತೊಗೊಂಡೆ. ಪೆಂಡಲಮ್ ಇಟ್ಟಾಗ ಇಂಡಿಯಾ ತೋರಿಸ್ತು. ಆ ಇಂಡಿಯಾ ಮ್ಯಾಪಲ್ಲಿ ತೋರಿಸಿದಾಗ ಕೊನೆಗೆ ಹೈದರಾಬಾದ್ ಬಂತು. ಹೈದರಾಬಾದ್ದು ಸಪ್ರೇಟ್ ಇನ್ನೊಂದು ಮ್ಯಾಪ್ ತೆಗೆದು ನೋಡಿದಾಗ, ಆ ಸ್ಟೇಟ್ನ ಮ್ಯಾಪ್ ನೋಡಿದಾಗ ಪರ್ಟಿಕ್ಯುಲರ್ಲಿ ಒಂದು ಯಾವುದೋ ಒಂದು ಜಿಲ್ಲೆಯನ್ನು ಸಿಕ್ತು. ಹೀಗೆ ಮಾಡ್ತಾ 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 ಕೊನೆಗೆ ಆ ಕಳವಾದ ಹೆಣ್ಣು ಮಗು ಯಾವ ಊರಲ್ಲಿ, ಯಾವ ರಸ್ತೆಯಲ್ಲಿ, ಯಾವ ಮನೆಯಲ್ಲಿ, ಯಾವ ದಿಕ್ಕಲ್ಲಿದ್ದಾಳೆ ಅಂತ ಕೂಡ ಪತ್ತೆ ಮಾಡಿದೆ ಗೆಳೆಯರೆ. ಅದು ನನ್ನ ಲೈಫಲ್ಲಿ ಸುಮಾರು ಒಂದು 10-15 ಕೇಸ್ಗಳು ರೆಕಾರ್ಡ್ ಆದಾಗ ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಕೂಡ ಸಹಾಯ ಆಯಿತು. ಅದನ್ನು ನಾನು ಮಾಡ್ತಾ ಬಂದೆ. ಇದು ಎಲ್ಲರೂ ಮಾಡಬೇಕು ಅಂತಲ್ಲ, ಈ ಒಂದು ಪೆಂಡಲಮಿನ ಉಪಯೋಗ ಆ ಮಟ್ಟಕ್ಕೂ ಕೂಡ ನಾವು ಮಾಡಬಹುದು. ಬರೀ ಭೂಮಿಯಲ್ಲಿರುವಂತಹ ನೀರಿರ್ಬೋದು ಅಥವಾ ಒಂದು ಲೋಹ, ಚಿನ್ನ ಇಷ್ಟೇ ಅಲ್ಲದೇ ಈ ಥರ ಕೂಡ ಮಾಡ್ಬೋದು. ಒಂದು ಗೊತ್ತಿರೋ ಕಳೆದೋಗಿರುವಂತಹ ವ್ಯಕ್ತಿ, ನಮಗೆ ಕಾಣದೇ ಇರುವಂತಹ ವಸ್ತು, ಅದನ್ನು ಹುಡುಕ್ಬೋದು. ಮನೆಯಲ್ಲಿ ಒಂದು ಸತಿ ಯಾವುದೋ ಒಂದು ಚಿನ್ನದ ಸರ ಕಳವಾಗಿತ್ತು ಕಂಪ್ಲೀಟು. ಅನುಮಾನ ಕೆಲಸದವಳು ಏನೋ ತೊಗೊಂಡು ಸಾಮಾನ್ಯ ಅಂದ್ಬಿಡ್ತೀವಲ್ಲ, ಏನಾರು ವಸ್ತು ಕಳವಾಯಿತು ಅಂತಂದರೆ ಕೆಲಸದವ್ರ ಮೇಲೆ ಹಾಕ್ಬಿಡ್ತೀವಿ ಕಂಪ್ಲೀಟು. ಆದರೆ ನಾನು ಹಾಗೆ ಮಾಡಲಿಲ್ಲ. ಪೆಂಡಲಮ್ ಚೆಕ್ ಮಾಡಿದಾಗ ಏನಿಸ್ತು, ನಮ್ಮ ರೂಮಲ್ಲೇ ಇದೆ ಅಂತ ಬಂತು. ಆಶ್ಚರ್ಯ ಆಯಿತು, ಎಲ್ಲೂ ಕಾಣಿಸ್ತಾ ಇಲ್ಲ. ಕೊನೆಗೆ ಆ ಪೆಂಡಲಮ್ ಬಗ್ಗೆ ನಮಗೆ ತುಂಬ ಆತ್ಮವಿಶ್ವಾಸ ಇದ್ದಿದ್ದರಿಂದ ಮತ್ತೊಮ್ಮೆ ಡೌಸಿಂಗ್ ಮಾಡಿ ಮಾಡಿ ನೋಡಿದಾಗ ಅಂತೂ ಬೀರು ಒಳಗಡೆ ಇದೆ ಅಂತ ಬಂತು. ಕೊನೆಗೆ ನಮಗೆ ಪತ್ತೆ ಮಾಡಿದ್ದು ಹೇಗೆ ಅಂದರೆ, ಆ ಬೀರುವಿನ ಕಪಾಟಿನ ಒಂದು ಸೈಡ್ ಗೋಡೆಗೆ ಅದು ಓರೆಯಾಗಿ ನಿಂತ್ಕೊಂಡಿತ್ತು. ಕೊನೆಗೆ ಸಿಕ್ತು ಗೆಳೆಯರೆ. ಹೀಗಾಗಿ ಪೆಂಡಲಮ್ಮನ ಉಪಯೋಗಗಳು ಅಗಾಧ ಅಗಾಧ, ಯಾವುದಕ್ಕೆ ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಆದರೆ ಈಗ ನಾವಿಲ್ಲಿ ಈ ಕಾರ್ಯಕ್ರಮದಲ್ಲಿ ನಮ್ಮ ಒತ್ತು ಜಾಸ್ತಿ ಆರೋಗ್ಯದ ಕೊಡ್ತಾ ಇದ್ದೀನಿ. ಸೊ ಆದ್ದರಿಂದ ಎಲ್ಲವನ್ನೂ ಹೇಳುವ ಬದಲು ಕೆಲವೊಂದು ಜನಕ್ಕೆ ಉಪಯೋಗ ಆಗುವಂತಹದ್ದು ಅಲ್ಲಿಗೆ ಮಾತ್ರ ನಾನು ವಿಷಯಗಳನ್ನು ಸಂಕುಚಿತ ಮಾಡ್ತಾ ಹೋಗ್ತೀನಿ. ಆರೋಗ್ಯ ಅಂದ್ರೇನು? ಈ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಕೂಡ ಇವತ್ತು ತನ್ನ ಒಂದು ಆರೋಗ್ಯದ ಒಂದು ಡೆಫಿನಿಷನ್ನ ಪದೇ ಪದೇ ಚೇಂಜ್ ಮಾಡ್ತಾ ಇದೆ. ಹಿಂದೆ ಇದ್ದಂತಹ ಕೆಲವು ವರ್ಷಗಳ ಹಿಂದೆ ಆರೋಗ್ಯ ಅಂತಂದರೆ ಮನುಷ್ಯ ಸುಸ್ಥಿರದಲ್ಲಿರಬೇಕು, ಅವನ ಕೈಕಾಲುಗಳು ನೆಟ್ಟಿಗಿರಬೇಕು, ಈ ಥರ ಒಂದು ಕಲ್ಪನೆ ಇತ್ತು. ಇವತ್ತು ಅದು ಚೇಂಜ್ ಮಾಡಿ ಆರೋಗ್ಯದ ಜೊತೆಗೆ ಮನಸ್ಸನ್ನು ಸೇರಿಸ್ಕೊಂಡಿದೆ. ಮಾನಸಿಕವಾಗಿ ಕೂಡ ಅವನು ಆರೋಗ್ಯವಾಗಿರಬೇಕು ಅಂತ. ಅಂದರೆ ಈ ಆರೋಗ್ಯ ಅನ್ನೋ ಒಂದು ಪದ ಇದೆಯಲ್ಲ, ಅದು ನಿಂತ ನೀರಲ್ಲ, ಸ್ಟ್ಯಾಟಿಕ್ ಅಲ್ಲ, ಕಾಲ ಕಳೆದಂತೆ ಅದು ಬದಲಾವಣೆ ಆಗ್ತಾ ಇರುತ್ತೆ. ನೋಡಿ, ಇವಾಗ ಸ್ಟ್ಯಾಟಿಕ್ ಅಂದ ತಕ್ಷಣ ಒಂದು ವಿಷಯ ಜ್ಞಾಪಕ ಬಂತು. ನಮ್ಮ ಮುಂದೆ ಒಂದು ಟೇಬಲ್ ಇರುತ್ತೆ ಅಥವಾ ಒಂದು ಚೇರ್ ಇರುತ್ತೆ, ಮೇಜಿರುತ್ತೆ. ಅದು ಚಲನೆ ಆಗ್ತಾ ಇದೆಯೋ ನಿಂತಿದೆಯೋ ಅಂದರೆ ನಾವು ನಿಂತಿದೆ ಅಂತ ಹೇಳ್ತೀವಿ. ಆದರೆ ಗೆಳೆಯರೇ, ಮೈಂಡ್ಫುಲ್ನೆಸ್ಸಿಂದ ಗಮನಿಸಿ, ಒಂದು ಟೇಬಲ್ ಚಲನೆ ಇದೆಯಾ? ನಮ್ಮ ಕಣ್ಣು ಕಾಣಿಸ್ತಾ ಇಲ್ಲ. ಮೈಕ್ರೋಸ್ಕೋಪಲ್ಲಿ ನೋಡಿದಾಗ ಏನಾಗುತ್ತೆ, ಆ ಟೇಬಲಿನ ಒಂದು ಕಣಗಳು ಕೂಡ ಮೂವ್ಮೆಂಟ್ ಇರುತ್ತೆ. ಪ್ರೋಟಾನ್, ನ್ಯೂಟ್ರಾನ್ಸ್, ಎಲೆಕ್ಟ್ರಾನ್ಸ್ ಮೂವ್ ಆಗ್ತಾ ಇರುತ್ತೆ. ಅಂದಮೇಲೆ ಯಾವುದೋ ಒಂದು ಸ್ತರದಲ್ಲಿ, ಒಂದು ರೂಮ್ ಟೆಂಪರೇಚರಲ್ಲಿ ನಮಗದು ಮೇಜಾಗಿ ಕಾಣುತ್ತೆ. ಅದೇ ಆ ಒಂದು ಬೆಂಕಿ ಹಚ್ಚಿದಾಗ, ಕಾವು ಕೊಟ್ಟಾಗ ಬರ್ನಾಗಿ ಬೂದಿಯಾಗಿ ಆ್ಯಶ್ ಆಗಿಬಿಡುತ್ತೆ. ಹೀಗೆ ನಮ್ಮ ದೇಹ ಕೂಡ ಅಷ್ಟೇ, ಯಾವುದೋ ಒಂದು ಸ್ತರದಲ್ಲಿ ನಮಗೆ ಈ ದೇಹ ನಿಮಗೆ ಕಾಣಿಸ್ತಾ ಇರುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ರೆಕಾರ್ಡಿಂಗ್ ನಡೀತಾ ಇರುತ್ತೆ, ನೀವು ಟಿವಿನಲ್ಲಿ ನೋಡ್ತಾ ಇದ್ದೀವಿ. ಆದರೆ ನಾನು ನಿಮ್ಮ ಮುಂದೆ ನಿಂತಿದ್ದೇನಾ? ಇಲ್ಲ. ಆದರೆ ಸ್ವಲ್ಪ ಕರೆಂಟ್ ವ್ಯತ್ಯಾಸ ಆಗಿಬಿಡಲಿ, ನನ್ನ ಚಿತ್ರ ನಿಮಗೆ ಕಾಣೋದಿಲ್ಲ. ಇವೆಲ್ಲ ಏನು ಹೇಳುತ್ತೆ ಅಂತಂದರೆ, ನಮ್ಮದು ಯಾವುದು ಕೂಡ ಶಾಶ್ವತ ಅಲ್ಲ, ಪ್ರತಿಯೊಂದು ಕೂಡ ಚಲನಶೀಲ. Everything is a vibration. ಆ ವೈಬ್ರೇಷನನ್ನು ಆಧಾರದ ಮೇಲೇ ಮನುಷ್ಯನ ಆರೋಗ್ಯ ಕೂಡ ಹೇಳ್ತಾ ಹೋಗ್ತೀವಿ. ಮನುಷ್ಯನ ದೇಹದಲ್ಲಿ ಚಕ್ರಗಳಿವೆ ಅಂತ ನೀವು ಕೇಳಿದ್ದೀರ. ಯೋಗ ಅಂತ ಎಲ್ಲ ಮಾಡೋರಿಗೆ ದೇಹದಲ್ಲಿ ಆ ಚಕ್ರ ಈ ಚಕ್ರ ಎಲ್ಲ ಹೇಳ್ತಾ ಇರ್ತಾರೆ. ನಾವು ಸಾಮಾನ್ಯ ಮಾನವರು, ನಮಗೆ ಗೊತ್ತಿಲ್ಲ, ಕಟ್ ಮಾಡಿ ನೋಡೋಕ್ಕೆ ಸಾಧ್ಯನಾ? ಇಲ್ಲ. ಅದಕ್ಕೆ ನಮಗೆ ಆರೋಗ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ತಿಳ್ಕೊಳ್ಳೋಣ ಸಾಕು. ತುಂಬಾ ಹೇಳ್ತಾ ಇದ್ದೆ, ತುಂಬ ಸೈಂಟಿಫಿಕ್ಕಾಗಿ ತುಂಬ ಆಳವಾಗಿ ದೊಡ್ಡ ದೊಡ್ಡ ಪದಗಳನ್ನು ಉಪಯೋಗಿಸಿ ನಾನು ಹೇಳೋಕ್ಕೆ ನಿಮಗೆ ಇಷ್ಟಪಡೋದಿಲ್ಲ. ಅದರ ಆಸಕ್ತಿ ಇದ್ದವರು ಅದನ್ನು ಕಲಿಯೋಣ ಬೇಕಾದ್ರೆ, ಅದಕ್ಕೆ ಬೇರೆ ವೇದಿಕೆ ಇದೆ. ನೋಡಿ, ನಮ್ಮ ದೇಹದಲ್ಲಿ ಇಡ ಮತ್ತು ಪಿಂಗಳ, ಸುಷುಮ್ನ ಅಂತ ಮೂರು ನಾಡಿಗಳಿವೆ. ಅದು ನಮ್ಮ ಬೆನ್ನಿನ ತಲೆಯ ಹಿಂಭಾಗದಲ್ಲಿ, ಬೆನ್ನಿನ ಹುರಿಯ ಭಾಗದಲ್ಲಿ ಬರುತ್ತೆ. ಮೂರು ನಾಡಿ ಅಂತ ಜ್ಞಾಪಕ ಇಟ್ಕೊಳ್ಳಿ. ಇಡ, ಎಡಭಾಗದಲ್ಲಿರೋದು ಇಡ, ಬಲಭಾಗದಲ್ಲಿರೋದು ಪಿಂಗಳ, ಮಧ್ಯದಲ್ಲಿ ಸುಷುಮ್ನ. ಎಲ್ಲಿ ಎರಡು ಆಕಾರಗಳು ಸಂಧಿಸುತ್ತೋ ಆ ಜಾಯಿನನ್ನು ಸುಳಿ ಅಂತ ಹೇಳ್ತೀವಿ. ಆ ಸುಳಿಯ ಜಾಗದಲ್ಲಿ ಚಕ್ರಗಳಿವೆ ಅಂತಂದ್ಬಿಟ್ಟು ಒಂದು ಪರಿಕಲ್ಪನೆ ಇದೆಯಾ ಇಲ್ವಾ ಅಂತಂದರೆ ಖಂಡಿತ ಇದೆ. ಯಾಕಂದರೆ ಅದನ್ನು ಕಟ್ ಮಾಡಿದ್ರೆ ಕಾಣೋದಿಲ್ಲ. ಯಾವಾಗಲೂ ಹೇಳ್ತಾ ಇರ್ತೀನಿ, ಪ್ರಪಂಚದಲ್ಲಿ ಎರಡು ಥರ ಶಕ್ತಿ ಇದೆ. ಒಂದು ಕಾಣುವ ಶಕ್ತಿ, ಕಾಣದೇ ಇರೋ ಶಕ್ತಿ. ಇಡೀ ಪ್ರಪಂಚವನ್ನೇ ಕಂಟ್ರೋಲ್ ಮಾಡ್ತಾ ಇರೋದು ಈ ಅಗೋಚರ ಶಕ್ತಿಗಳನ್ನೇ. ಈ ಚಕ್ರಗಳಿದೆಯಲ್ಲ, 7 ಚಕ್ರಗಳು ಇಂಪಾರ್ಟೆಂಟು. ಹಾಗೆ ಇನ್ನೂ ತುಂಬ ಚಕ್ರಗಳಿದೆ, ಅದು ಈಗ ಬೇಡ, ಮುಂದಿನ ಒಂದು ಚಕ್ರಗಳ ಬಗ್ಗೆನೇ ಹೇಳುವಾಗ ನಾನು ನಿಮ್ಗೆ ಹೇಳ್ತೀನಿ. ಇದು ಬರೀ ಆರೋಗ್ಯಕ್ಕೆ ಮಾತ್ರ ಸಂಬಂಧಪಟ್ಟದ್ದು.
ಆ ಚಕ್ರಗಳ ಕೆಲಸ, ಫಾರ್ ಎಕ್ಸಾಂಪಲ್ಗೆ ಎದೆಯ ಗೂಡಿನ ಮಧ್ಯದಲ್ಲಿ ಅನಾಹತ ಚಕ್ರ ಇದೆ. ಅದರ ಕೆಲಸ ಏನು ಅಂದರೆ, ಅದು ಒಂದು ಮೈನ್ ಪವರ್ ಸ್ಟೇಷನ್ ಇದ್ದಂಗೆ. ಅದು ಆ್ಯಕ್ಟಿವೇಟ್ ಆದರೆ ಅಥವಾ ಅದು ತೊಂದರೆ ಆದರೆ ಅದಕ್ಕೆ ಸಂಬಂಧಪಟ್ಟಂತಹ ಆರ್ಗನ್ಗಳು ಯಾವುದೋ ಹೃದಯ ಇರ್ಬೋದು, ಶ್ವಾಸಕೋಶ ಇರ್ಬೋದು, ಅದನ್ನು ಅದು ಕಂಟ್ರೋಲ್ ಮಾಡುತ್ತೆ ಅಥವಾ ತೊಂದರೆ ಮಾಡುತ್ತೆ, ಅನುಕೂಲ ಮಾಡುತ್ತೆ. ಹಾಗೆಯೇ ಹೊಕ್ಕಳ ಬಗ್ಗದಲ್ಲಿ ಮಣಿಪುರ ಚಕ್ರ ಅಂತ ಇದೆ. ಆ ಮಣಿಪುರ ಚಕ್ರ ತೊಂದರೆ ಆದಾಗ ಒಳಗಡೆ ಅಂತೂ ಆ ಲಿವರು, ಪ್ಯಾಂಕ್ರಿಯಾಸು ಅದೆಲ್ಲ ತೊಂದರೆ ಮಾಡುತ್ತೆ. ಇಲ್ಲಿ ಆಜ್ಞಾಚಕ್ರ ಅಂತಿರುತ್ತೆ, ಅದು ತೊಂದರೆ ಆದಾಗ ಬ್ರೈನು ಒಳಗಡೆ ಅಂತಹ ಎಲ್ಲ ತೊಂದರೆಗಳಾಗ್ತಾ ಇರುತ್ತೆ. ಹೀಗೆ ಒಂದೊಂದು ಚಕ್ರಗಳು ಕೂಡ ನಮ್ಮ ದೇಹದ ಒಂದೊಂದು ಭಾಗಗಳನ್ನು ನಿಯಂತ್ರಿಸ್ತಾ ಇರುತ್ತೆ. ಇಷ್ಟು ಕಲ್ಪನೆ ಮಾಡ್ಕೊಳ್ಳೋಣ ಸಾಕು. ನಮ್ಮ ಇವತ್ತಿನ ಒಂದು ಉದ್ದೇಶ ಪೆಂಡುಲಮ್ ಹೇಗೆ ಇದನ್ನು ಸಹಾಯ ಮಾಡುತ್ತೆ ಗುಣ ಮಾಡೋಕ್ಕೆ ಅಂತ. ಪೆಂಡುಲಮ್ನ ಕೈಗೆ ತಗೋತೀವಿ. ಫಾರ್ ಎಕ್ಸಾಂಪಲ್, ನೇರವಾಗಿ ಸಬ್ಜೆಕ್ಟಿಗೆ ಬರ್ತೀನಿ. ಈಗ ಆಜ್ಞಾಚಕ್ರ ನನಗೆ ಪದೇ ಪದೇ ತಲೆನೋವು ಬರ್ತಿರುತ್ತೆ. ನಾನು ಏನು ಮಾಡ್ತೀನಿ, ಕೈನಲ್ಲಿ ಪೆಂಡಲಮ್ ಇಟ್ಕೊಂಡ್ಬಿಟ್ಟು ಕೈನಲ್ಲಿ ನನ್ನ ಆಜ್ಞಾಚಕ್ರ ಯಾವ ಥರ ನಡೀತಾ ಇದೆ, ಪಾಸಿಟಿವ್ ಆಗಿದೆಯಾ, ನೆಗೆಟಿವ್ ಆಗಿದೆಯಾ, ಅಥವಾ ಸ್ಟ್ಯಾಟಿಕ್ ಸುಮ್ಮನೆ ನಿಂತಿದೆಯಾ ಕೇಳಬೇಕು ಅಂತ ನನ್ನ ಆಸೆ. ಕೈನಲ್ಲಿ ಪೆಂಡಮ್ ಇಟ್ಕೋತೀವಿ ಕಂಪ್ಲೀಟು. ನಮ್ಮದನ್ನು ಮಾಡ್ಬೋದು, ಮತ್ತೊಬ್ಬರದನ್ನು ಮಾಡ್ಬೋದು. ಮನಸ್ಸಲ್ಲಿ ಕಲ್ಪನೆ ಮಾಡಿಕೊಂಡು ಕಣ್ಣು ಬಿಟ್ಕೊಂಡು ಮಾಡ್ಬೋದು, ಕಣ್ಣು ಮುಚ್ಕೊಂಡು ಮಾಡ್ಬೋದು. ಸುಮ್ಮನೆ ನನ್ನ ಒಂದು ಅಂತಶ್ಚಕ್ರದಿಂದ ಒಳ ಮನಸ್ಸಿನಿಂದ ಗಮನ ಒಂದು ಪೆಂಡಲ ಮೇಲೆ ಗಮನವನ್ನು ಇಟ್ಟು ನನ್ನ ಒಂದು ಆಜ್ಞಾಚಕ್ರದ ಒಂದು ಪವರ್ ತೋರಿಸು, ನೆಗೆಟಿವ್ ಆಗಿದೆಯೋ ಪಾಸಿಟಿವ್ ಅಂತ ಕೇಳ್ತಾ ಬನ್ನಿ. ನೋಡಿ, ಅದು ಬಲಗಡೆ ತಿರುಗ್ತಾ ಇದೆ, ಅಂದರೆ ಪಾಸಿಟಿವ್ ಅಂತ ತೋರಿಸ್ತಾ ಇದೆ. ಇದು ಒಂದು ಉದಾಹರಣೆ ಅಷ್ಟೇ. ಹೀಗೆ ಪ್ರತಿಯೊಂದು ಚಕ್ರಗಳನ್ನು ಕೂಡ ನಾವು ಪೆಂಡಲಮ್ ಉಪಯೋಗಿಸಿ ನಾವು ಪತ್ತೆ ಮಾಡ್ಬೋದು. ಹೌದು, ಇದು ಹೇಗೆ ಹೇಳುತ್ತೆ, ಪೆಂಡಲಮಲ್ಲಿ ಏನಿದೆ, ಏನು ಶಕ್ತಿ ಇದೆ ಅಂತಂದರೆ, ನಾನು ಆವಾಗಲೇ ಹೇಳಿದೆ, ಕೇವಲ ಒಂದು ದಾರ ಅಥವಾ ಒಂದು ಆಧಾರ, ಅದು ಒಂದು ಕಬ್ಬಿಣ ಇರ್ಬೋದು, ಗೋಲ್ಡ್ ಇರ್ಬೋದು, ಚಿನ್ನದಿರ್ಬೋದು, ಏನೇ ಇರ್ಬೋದು. ಒಂದು ಆಧಾರಕ್ಕೆ ಒಂದು ತೂಕದ ಗುಂಡಿರ್ಬೋದು, ಅಥವಾ ಒಂದು ಲೋಹ ಇರ್ಬೋದು, ಅಥವಾ ಒಂದು ಕ್ರಿಸ್ಟಲ್ ಇರ್ಬೋದು. ಯಾವುದನ್ನೇ ಕೂಡ ಅದಕ್ಕೆ ನೇತು ಹಾಕಿದಾಗ ಏನಾಗುತ್ತೆ, ಅದು ಒಂದು ಪೆಂಡಲಮ್ ಆಗುತ್ತೆ. ಆ ಪೆಂಡಲಮ್ ಹಿಡ್ಕೊಂಡಾಗ ಏನಾಗುತ್ತೆ, ಆ ತೂಕ ಮತ್ತು ಆ ದಾರ, ಆ ಡಿಸ್ಟೆನ್ಸ್ ಇದೆಯಲ್ಲ, ಅದರ ಮೇಲೆ ಅದು ಚಲನೆಯನ್ನು ಮಾಡ್ತಾ ಹೋಗುತ್ತೆ. ಅದರಲ್ಲಿ ಬಂಧುಗಳೇ, ನಾವು ಕೈಯಿಂದ ತಿರುಗಿಸೋದಲ್ಲ, ಅದು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಎಲ್ಲ ರೀತಿಯ ಶಕ್ತಿ ಇದೆ. ಆ ವೈಬ್ರೇಷನು ಬರಿಯ ಕಣ್ಣಿಗೆ ಕಾಣಲ್ಲ, ಆದರೆ ನಮ್ಮ ಕೈ ಮುಖಾಂತರ ಬಂದು ಆ ಶೇಕಿಂಗ್ ಏನಾಗುತ್ತಲ್ಲ, ಅದು ಎನ್ಲಾರ್ಜ್ ಆಗಿ ನಮಗೆ ಅದರ ಮೂವ್ಮೆಂಟ್ ನಮ್ಮ ಕಣ್ಣಿಗೆ ಕಾಣುತ್ತೆ. ಇದು ಸೂಕ್ಷ್ಮವಾಗಿ ಇಷ್ಟು ಅರ್ಥ ಮಾಡ್ಕೊಳ್ಳಿ ಸಾಕು. ಮುಂದೆ ಏನು ಮಾಡ್ಬೋದು, ಪೆಂಡಲಮ್ನ ಸ್ವಭಾವ ಏನು ಅಂತಂದರೆ ಹೌದು ಅಥವಾ ಇಲ್ಲ ಅಷ್ಟೇ ತೋರಿಸುತ್ತೆ. ಇಲ್ಲ ಬಲಗಡೆ ತಿರುಗಿದಾಗ ಹೌದು, ಎಡಗಡೆ ತಿರುಗಿದಾಗ ಇಲ್ಲ, ಹೀಗೆ ಮುಂದೆ ಹಿಂದೆ ಮಾಡಿದಾಗ ತಟಸ್ಥ. ಹೀಗೆ ಅದಕ್ಕೆ ಬೇರೆ ಬೇರೆ ಪರಿಕಲ್ಪನೆಗಳಿದೆ. ಅದಕ್ಕೆ ಪ್ರೋಗ್ರಾಮಿಂಗ್ ಅಂತ ಕೂಡ ಹೇಳ್ತೀವಿ. ಆ ದಾರವನ್ನು ಕೂಡ ಬೇರೆ ಬೇರೆ ಎತ್ತರಗಳನ್ನು ಇಟ್ಟುಕೊಂಡಾಗ ಅದಕ್ಕೆ ಟ್ಯೂನಿಂಗ್ ಅಂತ ಹೇಳ್ತೀವಿ. ಇದೇ ಒಂದು ದೊಡ್ಡ ವಿದ್ಯೆ. ಇದು ತುಂಬ ಸಿಂಪಲ್ ಆಗಿದೆ. ಅಂದರೆ ಇದನ್ನು ತರಗತಿಗಳು ಕೂಡ ಕಲಿಬೋದು, ಅದಕ್ಕೆ ಕ್ಲಾಸ್ಗಳು ಕೂಡ ನಾನು ಮಾಡ್ತಾಯಿದ್ದೀನಿ, ಯಾವ ಆನ್ಲೈನಲ್ಲಿ ಕೂಡ ಮಾಡ್ತಾಯಿದ್ದೀನಿ. ಅದಕ್ಕೆ ನೀವು ಅಲ್ಲೂ ಕೂಡ ನೀವು ಕಲಿಬೋದು, ಅಥವಾ ಕಲಿತವ್ರ ಹತ್ರ ಕೂಡ ಕಲಿಬೋದು. ನಮ್ಮ ಹತ್ರನೇ ಕಲಿಬೇಕು ಅಂತ ಏನಿಲ್ಲ ಅದರಲ್ಲಿ. ಇದೊಂದು ವಿದ್ಯೆ ಅಷ್ಟೇ.
ಆ ಪೆಂಡಲಮನ್ನು ಉಪಯೋಗ ಮಾಡ್ಕೊಳ್ಳೋದು ಹೇಗೆ? ಫಾರ್ ಎಕ್ಸಾಂಪಲ್, ಇವತ್ತು ನಿಮಗೆ ಹೊಟ್ಟೆ, ನಮ್ಗೆ ಇವೆಲ್ಲ ಏನೂ ಗೊತ್ತಿರಲ್ಲಪ್ಪ, ನನಗೆ ಪೆಂಡಲಮ್ ಬಗ್ಗೆ ಗೊತ್ತಿಲ್ಲ, ನನಗೆ ತುಂಬ ಸುಸ್ತಾಗ್ತಾ ಇದೆ. ಸುಸ್ತು ಅಂದರೆ ಅರ್ಥ ಏನು? ಯಾವ ಅಂಗದಲ್ಲಿ ಏನು ತೊಂದರೆ ಆಗ್ತಾಯಿದೆ ಅಂತ ಗೊತ್ತಿಲ್ಲ, ಆದರೆ ಅನುಭವ ಮಾತ್ರ ನಮ್ಗೆ ಆಗ್ತಾ ಇರುತ್ತೆ. ಮಾನಸಿಕವಾಗಿ ಕುಗ್ಗಿ ಹೋಗಿರ್ತೀವಿ, ಟಯರ್ಡ್ನೆಸ್ ಆಗ್ತಾ ಇರುತ್ತೆ. ಒಂದು ಆರೋಗ್ಯದ ಒಂದು ಪರಿಕಲ್ಪನೆಯಲ್ಲಿ ಏನಿದೆ ಅಂತಂದರೆ, ನಮ್ಮ ದೇಹದ ಎಲ್ಲ ಚಕ್ರಗಳು ಕೂಡ ಕರೆಕ್ಟಾಗಿ ತಿರುಗ್ತಾ ಇದ್ದಾಗ, ಎನರ್ಜಿ ಕರೆಕ್ಟಾಗಿ ನಮ್ಮ ದೇಹದಲ್ಲಿ ಹರಿತಾ ಇದ್ದಾಗ ಆವಾಗ ನಮ್ಮ ದೇಹ ಆರೋಗ್ಯವಾಗಿರುತ್ತೆ. ಬರೀ ದೈಹಿಕವಾಗಿ ಅಲ್ಲ, ಮಾನಸಿಕವಾಗಿ ಕೂಡ ಆರೋಗ್ಯವಾಗಿರುತ್ತೆ ಅನ್ನೋ ಒಂದು ಪರಿಕಲ್ಪನೆ ಇದೆ. ಸೊ ಆಯಿತು, ಪೆಂಡಲಮ್ ಕಾಯಲ್ಲಿ ಹಿಡ್ಕೋತೀವಿ, ಒಂದೊಂದು ಚಕ್ರಗಳನ್ನು ಚೆಕ್ ಮಾಡ್ಕೋತಾ ಬರ್ತೀವಿ. ಯಾವ ಚಕ್ರ ನೆಗೆಟಿವ್ ತೋರಿಸ್ತಾ ಇದೆ ಒಂದು ಪೇಪರಲ್ಲಿ ಬರ್ಕೊಳ್ಳಿ, ಯಾವ ಚಕ್ರ ಪಾಸಿಟಿವ್ ಆಗಿರುತ್ತೋ ಅದನ್ನು ರೈಟ್ ಮಾರ್ಕ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಆಜ್ಞಾ ಚಕ್ರ, ಅನಾಹತ ಚಕ್ರ ತೊಂದರೆ ಕೊಡ್ತಾ ಇರುತ್ತೆ. ಸರಿ ಆಯಿತು, ಪೆಂಡಲಮ್ ಕೈಲಿ ಇಟ್ಕೊಳ್ಳಿ, ಕಣ್ಣು ಮುಚ್ಕೊಂಡು ಧ್ಯಾನ ಮಾಡೋ ರೀತಿಯಲ್ಲಿ ನನ್ನ ಆಜ್ಞಾ ಚಕ್ರ ನೆಗೆಟಿವ್ ಹೋಗ್ತಾ ಇದೆ, ಅದನ್ನು ಪಾಸಿಟಿವ್ ಮಾಡು ಅಂತ ಕೇವಲ 2ರಿಂದ 3 ನಿಮಿಷ ಕೈಲಿಟ್ಕೊಳ್ಳಿ, ಅದು ಬಲಗಡೆ ತಿರುಗ್ತಾ ಹೋಗುತ್ತೆ. ಬಂಧುಗಳೇ, ನಿಮ್ಮ ಆಶ್ಚರ್ಯ ಆಗ್ಬೋದು. ಒಂದು ವಿಷಯ ಮತ್ತೊಮ್ಮೆ ಹೇಳ್ತೀನಿ, ಹಿಂದೆ ಹೇಳಿದ್ದೀನಿ ನಾನು, ನಮ್ಮ ಮನಸ್ಸಿಗೆ ಎಷ್ಟು ಅಗಾಧವಾದ ಶಕ್ತಿ ಇದೆ ಅಂತಂದರೆ, every thought is a energy. ನಮ್ಮ ದೇಹದಲ್ಲಿ, ನಮ್ಮ ತಲೆಯಲ್ಲಿ ಬರುವಂತಹ ಪ್ರತಿಯೊಂದು ಆಲೋಚನಾ ತರಂಗಗಳು ಕೂಡ ಅದರ ಹಿಂದೆ ಒಂದು ದೊಡ್ಡ ಅಗಾಧವಾದ ಒಂದು ಶಕ್ತಿಯನ್ನು ಸೇರಿಸ್ಕೊಂಡಿರುತ್ತೆ. ನಮ್ಮ ಆಲೋಚನೆಯಲ್ಲಿ ಏನು ಪೆಂಡಲಮ್ಗೆ ಮೂವ್ಮೆಂಟ್ ಆಗ್ತಾ ಇರುತ್ತೆ, ಅದರಲ್ಲಿ ನಮ್ಮ ಎನರ್ಜಿನ ಪಾಸಿಟಿವ್ ಮಾಡು ಅಂತ ನಾವೊಂದು ಕಮ್ಯಾಂಡ್ ಕೊಡ್ತೀವಿ. ಜೆನ್ ಮಹಾಶಯ ಏನು ಹೇಳ್ತಾನೆ, your command is my order. ಈ ಮಾಯಾದೀಪದಲ್ಲಿ ಅದೇ ಹೇಳೋದು. ಆ ಬಾಸ್ ಹೇಳ್ತಾನೆ, ನೀ ಹಂಗೇನು ಕಮ್ಯಾಂಡ್ ಕೊಡ್ತೀಯೋ ಅದು ನಿನ್ನ ಆಜ್ಞೆ ಅಂತ ಹೇಳಿ ನಾನು ಪರಿಪಾಲಿಸ್ತೀನಿ. ಅದೇ ತತ್ವದ ಮೇಲೆ ಈ ಪೆಂಡಲಮ್ ಕೆಲಸ ಮಾಡುತ್ತೆ ಗೆಳೆಯರೆ. ಪೆಂಡಲಮ್ ಕೈಲಿ ಇಟ್ಕೋತೀರಾ, ನಿಮ್ಮ ಯಾವ ಚಕ್ರ ವೀಕ್ ಆಗಿರುತ್ತೋ ಅದನ್ನು ಕೇಳ್ತೀರಾ, ಅದನ್ನು ಪಾಸಿಟಿವ್ ಮಾಡು ಅಂತ ಕೇಳ್ತೀರಾ, ಅದು ಬಲಗಡೆ ತಿರುಗಿ ಎಲ್ಲ ಆದ ಮೇಲೆ ನಿಂತ್ಕೊಂತ ಒಂದು ಇನ್ಸ್ಟ್ರಕ್ಷನ್ ಕೊಟ್ಟಿರ್ತೀರ, ಅದು ತಟಸ್ಥವಾದಾಗ ಓ ಇದು ಫುಲ್ ಆಗಿದೆ. ಹೀಗೆ ನಿಮ್ಮ ಎಲ್ಲ ಚಕ್ರಗಳನ್ನು ಕೂಡ ನೀವು ಅದನ್ನು ಕರೆಕ್ಟಾಗಿ ಬ್ಯಾಲೆನ್ಸಿಂಗ್ ಮಾಡಿದಾಗ, ಕಡಿಮೆ ಜಾಸ್ತಿ ಅಲ್ಲ, ಬ್ಯಾಲೆನ್ಸಿಂಗ್ ಅನ್ನೋ ಪದ ಕರೆಕ್ಟ್ ಯಾವಾಗಲೂ. ಆ ಬ್ಯಾಲೆನ್ಸ್ ಮಾಡಿದಾಗ ಏನಾಗುತ್ತೆ, ನಿಮ್ಮ ಆರೋಗ್ಯ ಆ ಕ್ಷಣದಲ್ಲೇ ನಿಮಗೆ ಅದು ಉತ್ತೇಜನ ಕಾಣುತ್ತೆ. ತಕ್ಷಣ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಸುಸ್ತಾಗಿರೋರು ಆ ತಕ್ಷಣ ನೀವು ಎದ್ದು ಕೂತ್ಕೋತೀರ ಕಂಪ್ಲೀಟು. ನಾ ಹಿಂದೆ ಹೇಳ್ದಂಗೆ ನಿಮಗೆ ಒಬ್ಬ ನ್ಯಾಯವಾದಿ ಮನೆಯಲ್ಲಿ ಹೋಗಿದ್ದಾಗ ಆ ಮನೆಯ ನೆಗೆಟಿವ್ ಎನರ್ಜಿ ತೆಗೆದಿದ್ದು ಇದೇ ಪ್ರಿನ್ಸಿಪಲ್ಲೇ. ಯಾವ ಹೋಮ ಆಗಲಿ, ಹವನ ಆಗಲಿ, ದುಡ್ಡು ಕಾಸು ಆಗಲಿ ಏನೂ ಖರ್ಚು ಮಾಡಲಿಲ್ಲ ಗೆಳೆಯರೆ. ಕೇವಲ ಪೆಂಡಲಮ್ ಉಪಯೋಗಿಸ್ಕೊಂಡು ನನ್ನ ಮನಸ್ಸನ್ನು ಸಬ್ಕಾನ್ಷಿಯಸ್ ಮೈಂಡನ್ನು ಉಪಯೋಗಿಸ್ಕೊಂಡು ಆ ಒಂದು ನೆಗೆಟಿವ್ ಎನರ್ಜಿಯನ್ನು ತೆಗೆದು ಆ ಜಾಗದಲ್ಲಿ ಪಾಸಿಟಿವ್ ಎನರ್ಜಿಯನ್ನು ನಾನು ತುಂಬಿದೆ. ಎಷ್ಟು ಸಿಂಪಲ್ ಅಲ್ವಾ? ಯಾಕೆ ನೀವೆಲ್ಲ ಕಲಿಬಾರ್ದು ಇದನ್ನು? ಸಿಂಪಲ್, ಮನೆಯಲ್ಲಿ ಪ್ರತಿಯೊಂದಕ್ಕೂ ಮಾಡ್ಬೋದು. ಮಗು ಓದ್ತಾ ಕೂತಿರುತ್ತೆ, ಮ್ಯಾಥಮೆಟಿಕ್ಸ್ ಕಷ್ಟ ಇರುತ್ತೆ ಅವನಿಗೆ, ಕಷ್ಟ ಒದ್ದಾಡ್ತಿರ್ತಾನೆ, ಪೆಂಡಲಮ್ ಕೈಲಿ ತಗೊಳ್ಳಿ, ಕೇಳಿ ಪೆಂಡಲಮ್ನ, ಅವನಿಗೆ ಮ್ಯಾಥಮೆಟಿಕ್ಸ್ ಕಷ್ಟ ಇದೆಯಾ ಅಂತ ತೋರಿಸುತ್ತೆ, ಎಸ್ ಅಂತ ತೋರಿಸುತ್ತೆ. ಆಮೇಲೆ ಅದನ್ನು ಅವನ ಮೈಂಡಲ್ಲಿ ಅದ್ರ ಬಗ್ಗೆ ಏನು ನೆಗೆಟಿವ್ ಸ್ವಭಾವ ಇರುತ್ತಲ್ಲ, ಅವನು ಅಯ್ಯೋ ಕಷ್ಟ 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 ಅಂತ ಆ ಸ್ವಭಾವವನ್ನು ತೆಗಿಬೇಕು. ಪೆಂಡಲಮ್ ಉಪಯೋಗಿಸ್ಕೊಂಡು ಆ ನೆಗೆಟಿವನ್ನು ತೆಗಿಬೋದು ಗೆಳೆಯರೆ. ಅಷ್ಟೇ ಅಲ್ಲ, ನಿಮಗೆ ಎಷ್ಟೋ ನಿಮ್ಮ ದೇಹದಲ್ಲಿರುವಂತಹ ಅನಾರೋಗ್ಯದ ತೊಂದರೆಗಳನ್ನು ಈ ಪೆಂಡಲಮ್ ಉಪಯೋಗಿಸಿ ನೀವು ಗುಣ ಮಾಡ್ಕೋಬೋದು.
ನನ್ನ ಹತ್ರ ಕೆಲವೊಂದು ಚಾರ್ಟ್ಗಳಿದೆ, ನೀವು ಕೂಡ ಮನೇಲಿ ಚಾರ್ಟ್ ಮಾಡ್ಕೋಬೋದು. ಚಾರ್ಟ್ ಅಂದರೆ ಏನಿಲ್ಲ, ಒಂದು ಬಿಳಿ ಹಾಲೆ ತೊಗೊಂಡು ಕಂಪ್ಲೀಟ್ ಒಂದು ಆರ್ಕ್ ಬರೀತೀರ ಕಂಪ್ಲೀಟು, ಅದರಲ್ಲಿ ಎಸ್ ಆರ್ ನೋ ಅಂತ ಬರೀತೀರ, ಪೆಂಡಲಮ್ ಇಟ್ಕೋತೀರ. ಇಟ್ಕೊಂಡಾಗ ಏನಾಗುತ್ತೆ, ನಾ ಈ ಒಂದು ಪ್ರಶ್ನೆಯನ್ನು ಕೇಳ್ತೀನಿ, ಉತ್ತರ ಹೇಳ್ತೀಯಾ ಇಲ್ಲ ಅಂತ ಕೇಳ್ಕೊಳ್ಳಿ. ಅದು ಹೇಳ್ತೀನಿ ಅಂತಂದಾಗ ಎಸ್ ಅಂತ ಬರುತ್ತೆ, ಇಲ್ಲ ಅಂತ ನೋ. ಹಾಗಾದ್ರೆ ಯಾರು ಇದು ಎಸ್ ಅನ್ ನೋ ಕೊಡ್ತಾ ಇರೋದು? ನಮ್ಮ ಸಬ್ಕಾನ್ಷಿಯಸ್ ಮೈಂಡೇ. ಹೇಗೆ ನಾವು ಸಬ್ಕಾನ್ಷಿಯಸ್ ಮೈಂಡನ್ನ ಹಿಪ್ನೋಥೆರಪಿನಲ್ಲಿ ಕಂಟ್ರೋಲ್ ಮಾಡ್ತೀವೋ ಆ ಥರ ಒಂದು ಪ್ರಯೋಗ ಇಲ್ಲದೇ ನೇರವಾಗಿ ಮಾಡುವಂತಹ ಒಂದು ಕೆಲಸವೇ ಈ ಪೆಂಡಲಮ್. ಇಷ್ಟು ಸುಲಭ ನೋಡಿ. ನಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನ ನಾವೇ ಆವಾಹನೆ ಮಾಡಿಕೊಂಡು ಅದರಿಂದ ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾವು ಪಡಿಬೋದು. ಸಾಕಷ್ಟು ಕೆಲಸಗಳು ಮಾಡ್ಬೋದು, ಒಂದು ಎರಡು ಅಂತಲ್ಲ. ನಿಮ್ಗೆ ಆಶ್ಚರ್ಯ ಆಗ್ಬಿಡ್ಬೋದು. ಈಗ ನಾಳೆ ಯಾವುದೋ ಇಂಟರ್ವ್ಯೂ ಹೋಗ್ತಾ ಇದ್ದೀನಿ, ಇಂಟರ್ವ್ಯೂ ಹೋಗ್ತಿರೋ ಟೈಮಲ್ಲಿ ಇವತ್ತಿಂದ ನಾನು ಇಂಟರ್ವ್ಯೂ ಹಾಲ್ ಹೋಗೋವರೆಗೂ ಕೂಡ ನನ್ನ ಮೈಂಡ್ ಪ್ರೋಗ್ರಾಮಿಂಗ್ ಆಗಿರಬೇಕು. ಸಪೋಸ್ ಈಗ ಒಂದು 1 ಅವರ್ ಇರುತ್ತೆ, 1 ಅವರ್ ಕಾಲದವರೆಗೆ ನನಗೆ ಯಾವುದು ನೆಗೆಟಿವ್ ಎನರ್ಜಿ ನನ್ನ ಹತ್ರ ಬರಬಾರ್ದು. ಶೀಲ್ಡಿಂಗ್ ಮಾಡ್ಕೋಬೋದು ನಾವು. ಪೆಂಡಲಮ್ ಉಪಯೋಗಿಸ್ಕೊಂಬಿಟ್ಟು ಆ ಕೆಲಸ ಕಾರ್ಯ ಮುಗಿಯೋವರೆಗೆ ನನಗೆ ಯಾವುದು ನೆಗೆಟಿವ್ ಎನರ್ಜಿ ಬರದೇ ಇರಲಿ, ಈವನ್ ನನಗೆ ಹೊರಗಡೆಯಿಂದ ಬರುವಂತಹ ಕಾಲ್ಗಳು ಬರದೇ ಇರಲಿ ಅಂತ ಕೂಡ ಮಾಡ್ಬೋದು ನಾವು. ಅಷ್ಟು ಕೆಲಸಗಳನ್ನು ಮಾಡ್ಬೋದು. ಫೈನಾನ್ಷಿಯಲಿ ಲಾಸ್ ಇರುತ್ತೆ. ನಾನು ನಿಮ್ಗೆ ಯಾವಾಗಲೂ ಹೇಳ್ತಾ ಇರ್ತೀನಿ, ದೇಹದ ಪ್ರಪಂಚದಲ್ಲಿ ಮೂರೇ ತರಹ ತೊಂದರೆ ಇರೋದು ಬಂಧುಗಳೇ. ಒಂದು ಆರೋಗ್ಯ, ಮಾನಸಿಕ ಮತ್ತು ದೈಹಿಕ. ಎರಡನೇದು ರಿಲೇಷನ್ಸ್, ಗಂಡ ಹೆಂಡತಿ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಸೊಸೈಟಿಯ ಜನಗಳಿರ್ಬೋದು. ಮೂರನೇದು ಬಂದ್ಬಿಟ್ಟು ರಿಲೇಷನ್ ಆಯಿತು, ಫೈನಾನ್ಸು, ದುಡ್ಡು ಕಾಸುಗಳು, ಕೆಲಸ ಇರ್ಬೋದು, ಸಾಲ ಇರ್ಬೋದು, ಏನೇ ಇರ್ಬೋದು. ಆರೋಗ್ಯ, ದುಡ್ಡು ಮತ್ತು ಸಂಬಂಧಗಳು, ಈ ಮೂರನ್ನು ಕೂಡ ಈ ಪೆಂಡಲಮ್ ಉಪಯೋಗಿಸ್ಕೊಂಡು ಬ್ಯಾಲೆನ್ಸಿಂಗ್ ಮಾಡ್ಬೋದು. ಖಂಡಿತ ಸಾಧ್ಯ ಇದೆ. ಯಾಕಂದರೆ ನಾವು ಪ್ರತಿ ಹಂತದಲ್ಲೂ ಕೂಡ ನಾನು ಈ ಪೆಂಡಲಮ್ ಉಪಯೋಗಿಸ್ಕೊಂಡೆ ನಾನು ಟ್ರೀಟ್ಮೆಂಟ್ ಮಾಡ್ತಾ ಇರೋದು ನನ್ನ ಕ್ಲಿನಿಕಲ್ಲಿ. ಇವಾಗ ಯಾರೋ ಬರ್ತೀವಿ, ನಾವು ರೇಖಿ ಎನರ್ಜಿ ಕೊಡಬೇಕು. ರೇಖಿ ಎನರ್ಜಿ ಕೊಡಬೇಕಾದ್ರೆ ಎರಡು ಕೈಗಳಿಂದ ನಾವು ಆವಾಹನೆ ಮಾಡಿಕೊಂಡು ಶಕ್ತಿಯನ್ನು, ಕಾಸ್ಮಿಕ್ ಎನರ್ಜಿಯನ್ನು ಪ್ರವಾಹನೆ ಮಾಡ್ತಾ ಇರ್ತೀವಿ ಕಂಪ್ಲೀಟು. ಎಲ್ಲ ಟೈಮಲ್ಲೂ ಕೈಗೆ ಇಟ್ಕೊಂಡಿರೋಕ್ಕಾಗೋದಿಲ್ಲ, ಬೇಡ. ಪೆಂಡಲಮ್ ಉಪಯೋಗಿಸ್ಕೊಂಡ್ಬಿಟ್ಟು ನೀವು ಇರಲೇಬೇಕಾಗಿಲ್ಲ ನನ್ನ ಎದುರುಗಡೆ, ನೀವೆಲ್ಲೋ ಅಮೇರಿಕಾದಲ್ಲೋ ಎಲ್ಲ ಇರ್ತೀರ. ನಾನು ನನ್ನ ಪೆಂಡಲಮ್ನ ಕೈಯಲ್ಲಿ ಇಟ್ಕೊಂಡು, ಓ ನಾ ಈ ಎನರ್ಜಿನ ಇಲ್ಲಿಂದ ಕಳಿಸ್ತಾ ಇದ್ದೀನಿ, ನಾನು ಕಂಪ್ಲೀಟ್ ಆ ವಿಶ್ವಶಕ್ತಿಯನ್ನು ಇಲ್ಲಿಂದ ನಾನು ಕಳಿಸಿದ್ದು ಅವ್ರಿಗೆ ರೀಚ್ ಆಗಲಿ ಅಂತ ಹೇಳ್ತಾ ನಾನು ಪೆಂಡಲಮ್ ಮೂವ್ ಆಗ್ತಾಯಿದ್ದರೆ ಅದರ ಪಾಡಿಗದು ಕಂಪ್ಲೀಟ್ ನಮ್ಮ ಇಂಟೆನ್ಷನ್ ಏನಿರುತ್ತೋ ಅದಕ್ಕೆ ತಕ್ಕಂಗೆ ಅದು ವರ್ಕ್ ಆಗ್ತಾ ಇರುತ್ತೆ. ಎಲ್ಲೋ ಕ್ಯಾಲಿಫೋರ್ನಿಯಲ್ಲಿರುವಂತಹ ಒಂದು ವ್ಯಕ್ತಿಗೆ ನಾವು ಇಲ್ಲಿಂದ ಟ್ರೀಟ್ ಮಾಡ್ತಾ ಇರ್ತೀವಿ. ಟ್ರೀಟ್ಮೆಂಟ್ ಎಲ್ಲ ಆದಮೇಲೆ ಅದರ ಚಲನೆಯನ್ನು ನಿಲ್ಲಲಿ ಅಂತ ನಾವಿಲ್ಲಿ ಕಮೆಂಟ್ ಕೊಟ್ಟರೆ ಅದೆಲ್ಲ ಆದ ನಂತರ ಅದು ನಿಂತ್ಕೊಳ್ಳುತ್ತೆ ಬಂಧುಗಳೇ. ಅಷ್ಟು ವೈವಿಧ್ಯಪೂರ್ಣವಾಗಿರುವಂತಹ ವಿದ್ಯೆ ಇದು. ಅದು ಹೀಲಿಂಗ್ ಆಯಿತು. ಇನ್ನು ಏನು ಮಾಡ್ಬೋದು? ನಮಗೆ ಇದಕ್ಕೆ ಲಿಮಿಟೇಷನ್ಸೇ ಇಲ್ಲ. ಹೇಳ್ತಾ ಹೇಳ್ತಾ ಹೋದರೆ ನಮ್ಮ ಜೀವನದಲ್ಲಿ ಪ್ರತಿಯೊಂದಕ್ಕೂ ಕೂಡ ಇದನ್ನು ಅಳವಡಿಸ್ಕೋಬೋದು. ಇತ್ತೀಚೆಗೆ ಒಂದು ಯಾವುದೋ ಮ್ಯಾಗ್ಝಿನಲ್ಲಿ ನೋಡಿದ್ದೆ, ಬ್ರಿಟನ್ನಲ್ಲಿ ಈ ರೇಸ್ ಕೋರ್ಸ್ಗಳಲ್ಲಿ ಇದನ್ನು ಉಪಯೋಗಿಸ್ತಾ ಇದ್ರು. ಅದನ್ನು ಮಾಡಿ ಅಂತ ನಾನು ಹೇಳ್ತಾ ಇಲ್ಲ ನಾನು, ಆದರೆ ಅಲ್ಲಿ ಉಪಯೋಗ ಮಾಡ್ತಾ ಇದ್ದಾರೆ. It is on record. ಅದು ಪೆಂಡಲಮ್ ಉಪಯೋಗಿಸ್ಕೊಂಡು 10 ಟ್ರ್ಯಾಕಲ್ಲಿ ಕುದುರೆಗಳು ಓಡ್ತಾ ಇದ್ದಾಗ ಯಾವ ಕುದುರೆ ಗೆಲ್ಲುತ್ತೆ ಅಂತಂದ್ಬಿಟ್ಟು ಅವ್ರು ಪೆಂಡಲಮ್ಮಲ್ಲಿ ಮುಂಚೆನೇ ಚೆಕ್ ಮಾಡ್ಕೋತಾರೆ. 10-15 ದಿವಸ ಪ್ರಯೋಗ ಮಾಡಿದಾಗ 100ಕ್ಕೆ 99 ಸಲ ಅದು ಅಕ್ಯುರೇಟಾಗಿ ಬಂದಿದೆ, ಇಂತಹ ಕುದುರೆನೇ ಗೆಲ್ಲುತ್ತೆ, ಇಂತಹ ನಂಬರೇ ಗೆಲ್ಲುತ್ತೆ ಅಂತಂದ್ಬಿಟ್ಟು. ಅದು ಬೇಡ, ಯಾಕಂದರೆ ಅದು ಜೂಜಾಗ್ಬಿಡ್ತು. ಆದರೂ ಕೂಡ ಆ ವಿದ್ಯೆ ವರ್ಕ್ ಆಗುತ್ತೆ, ಯಾಕಂದರೆ ವಿದ್ಯೆ ವಿದ್ಯೆನೇ. ಇವಾಗ ಚಾಕು ಹರಿತವಾಗಿರುತ್ತೆ, ಅದು ನೀವು ತರಕಾರಿನಾರು ಹೆಚ್ಚಬೋದು, ಮನುಷ್ಯನಾರು ಕೊಲ್ಲಬಹುದು, ಅದು ನಮ್ಮ ವಿವೇಚನೆಗೆ ಬಿಟ್ಟಿದ್ದು. ಆದರೆ ಅದರ ಉಪಯೋಗ ಹೇಳೋದು ನನ್ನ ಕರ್ತವ್ಯ, ಹಾಗಾಗಿ ಹೇಳ್ತಾ ಇದ್ದೀನಿ. ಅಲ್ಲೂ ಕೂಡ ನೀವು ಅದನ್ನು ಉಪಯೋಗಿಸ್ಕೋಬೋದು. ಇವತ್ತು ಬೆಂಗಳೂರಿನಲ್ಲಿ 36 ಜನ ನನಗೆ ಗೊತ್ತಿರುವಂತಹ ವ್ಯಕ್ತಿಗಳನ್ನೇ ಹೋಮಿಯೋಪತಿ ಡಾಕ್ಟರ್ಗಳಿದ್ದಾರೆ. ಅವರು ಈ ಪೆಂಡಲನ್ನು ಉಪಯೋಗಿಸ್ಕೊಂಡು ನಿಮ್ಮ ಕಾಯಿಲೆಯನ್ನು ಪತ್ತೆ ಮಾಡ್ತಾರೆ, ಜೊತೆಗೆ ಯಾವ ಅಂಗ ತೊಂದರೆ ಆಗಿದೆ ಅಂತ ಹೇಳ್ತಾರೆ, ಜೊತೆಗೆ ಔಷಧಿಯನ್ನು ಕೂಡ ಪೆಂಡಲಮ್ ಉಪಯೋಗಿಸ್ಕೊಂಡೇ ಕೊಡ್ತಾ ಇದ್ದಾರೆ ಬಂಧುಗಳೇ. 100ಕ್ಕೆ 100 ರಿಸಲ್ಟ್ಗಳು ಬರ್ತಾಯಿದೆ. ಎಲ್ಲರೂ ಫೇಲ್ಯೂರ್ ಆಯಿತು ಅಂತಂದರೆ ನಾವು ಕ್ಲೈಂಟ್ ಏನು ಪೇಷಂಟಾಗಿ ಹೋಗಿರ್ತೀವಲ್ಲ, ನಾವು ರಾಂಗ್ ಇನ್ಫಾರ್ಮೇಷನ್ ಕೊಟ್ಟರೆ ತಪ್ಪಾಗ್ಬೋದು ವಿನಃ ಪೆಂಡಲಮ್ ಮೋಸ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಹೇಳ್ತೀವಿ ಸ್ವರ್ಗ ನರಕ ಎಲ್ಲ ನಮ್ಮಲ್ಲಿದೆ ಅಂತ ದೊಡ್ಡ ದೊಡ್ಡ ದಾರ್ಶನಿಕರು ಹೇಳ್ತಾ ಇದ್ದಾರೆ. ನಮ್ಮಲ್ಲೇ ಅಂತ ಹೇಳ್ಬಿಟ್ರು ಅಂದರೆ ಎಲ್ಲಿಂದ ಗೊತ್ತಿಲ್ಲ, ಕೈಯಲ್ಲೋ ಕಾಲಲ್ಲೋ ತಲೆಯಲ್ಲೋ ಅಂತ. ಎಲ್ಲೂ ಅಲ್ಲ ಗೆಳೆಯರೆ, ಸಬ್ಕಾನ್ಷಿಯಸ್ ಮೈಂಡ್. ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲೇ ಸ್ವರ್ಗ ನರಕ ಪ್ರತಿಯೊಂದು ದೇವರು ದೆವ್ವ ಪ್ರತಿಯೊಂದು ಇರೋದು ಕೂಡ ಸಬ್ಕಾನ್ಷಿಯಸ್ ಮೈಂಡಲ್ಲೇ. ಸಬ್ಕಾನ್ಷಿಯಸ್ ಮೈಂಡ್ ಒಂದನ್ನು ಕಂಟ್ರೋಲ್ ಮಾಡಿಬಿಟ್ರೆ ಇಡೀ ಪ್ರಪಂಚವನ್ನೇ ನಮ್ಮ ಮುಷ್ಟಿಯಲ್ಲಿ ಹಿಡ್ಕೋಬೋದು. ಅಂತಹ ಒಂದು ವಿದ್ಯೆ ಈ ಪೆಂಡೆಲಮ್ಮಲ್ಲಿದೆ ಕಂಪ್ಲೀಟು. ಕೇಳ್ಬೋದು ನೀವು ಯಾವ್ದಾದ್ರು ಮುಖ್ಯವಾಗಿ ನೀವು ಹೇಳುವಂತಹ ಉದಾಹರಣೆ ಕೊಡುವಂತಹ ಒಂದು ಯಾವ್ದಾದ್ರು ಕೆಲಸ ಅದು ಹೇಳಿ ಇದರಲ್ಲಿ ಅಂತಂದ್ಬಿಟ್ಟು. ಇತ್ತೀಚೆಗೆ ಯಾರೊಬ್ಬರು ಬಂದಿದ್ದರು ಉಡುಪಿಯ ಜಿಲ್ಲೆಯಲ್ಲಿ, ಅವ್ರದ್ದು ಒಂದು 15 ಎಕರೆ ಭೂಮಿನಲ್ಲಿ ನೀರಿನ ಸೆಲೆಯನ್ನು ತೋರಿಸ್ಬೇಕಾಗಿತ್ತು. ಪೆಂಡೆಲಮ್ ಉಪಯೋಗಿಸ್ದು ಮಾಡಿದೆ, ಕೇವಲ ಅರ್ಧ ಗಂಟೆಯಲ್ಲಿ ಅವ್ರಿಗೆ ಬೇಕಾದಂತಹ ರಿಸಲ್ಟು ಗೊತ್ತು. ಸರಿ, ನೀರಿನ ಸೆಲೆ ಆಯಿತು, ಆರೋಗ್ಯ ಆಯಿತು, ಚಕ್ರಗಳನ್ನು ಆ್ಯಕ್ಟಿವೇಟ್ ಮಾಡ್ಬೋದು. ಅಷ್ಟೇ ಅಲ್ಲ, ಯಾರಾದ್ರು ತೊಂದರೆ ಆದಾಗ ಇಲ್ಲಿಂದನೇ ಪ್ರಪಂಚದಲ್ಲಿ ಎಲ್ಲೆಲ್ಲೋ ಇರುವಂತಹ ಹರ್ಬಸ್ ಏನು ಹೇಳ್ತೀವಲ್ಲ, ಔಷಧಿ ಗಿಡಗಳು, ಅದರ ಸತ್ವಗಳನ್ನು ಹೀರಿ ನನ್ನ ಎದುರುಗಡೆ ಕೂತಿರುವಂತಹ ವ್ಯಕ್ತಿಗೆ ಅದನ್ನು ತಲುಪಿಸು ಅಂತ ಹೇಳಿದಾಗ ಎನರ್ಜಿ ಲೆವೆಲಲ್ಲಿ ಅದು ಆ ಕೆಲಸ ಮಾಡುತ್ತೆ. ಇದು ಆಶ್ಚರ್ಯ ಅಲ್ವಾ? ಅದು ಎಲ್ಲೂ ವಸ್ತುಗಳು ಎಲ್ಲೂ ಬರೋದಿಲ್ಲ, ಎಲ್ಲ ಅಲ್ಲಲ್ಲೇ ಇರುತ್ತೆ. ಆದರೆ ಎನರ್ಜಿ ಲೆವೆಲಲ್ಲಿ ಮಾಡುವಂತಹ ಕೆಲಸ. ಈಗ ನಮ್ಮ ವಿಷಯಗಳು ಆರೋಗ್ಯದಿಂದ ಆಧ್ಯಾತ್ಮಿಕದ ಕಡೆ ಬರ್ತಾ ಇದೆ. ಮುಂದಿನ ಕೆಲವು ಸಂಚಿಕೆಗಳಲ್ಲಿ ನಿಮ್ಗೆ ಆಧ್ಯಾತ್ಮಿಕಕ್ಕೂ ಇದಕ್ಕೂ ಲಿಂಕ್ ಏನು ಅಂತ ತೋರಿಸ್ಕೊಡ್ತೀನಿ. ಹಿಂದೆ ಎಷ್ಟೋ ಜನ ಸುಮ್ಮನೆ ಕೈಗಳನ್ನು ಟಚ್ ಮಾಡಿಬಿಟ್ಟು ಹೀಲ್ ಮಾಡ್ತಾಯಿದ್ರು, ಮನಸ್ಸಿನಲ್ಲಿ ಬರೀ ಸಂಕಲ್ಪಗಳನ್ನು ಮಾಡಿಕೊಂಡು ಹೀಲ್ ಮಾಡ್ತಾಯಿದ್ರು. ಇವೆಲ್ಲ ಹೇಗೆ ವರ್ಕ್ ಆಗ್ತಾಯಿತ್ತು? ಎಲ್ಲ ಇದರ ಹಿನ್ನೆಲೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್. ಸಬ್ಕಾನ್ಷಿಯಸ್ ಮೈಂಡ್ ಎಷ್ಟು ಪ್ರಬಲವಾಗಿದೆ, ಎಷ್ಟು ಸ್ಟ್ರಾಂಗ್ ಆಗಿದೆ ಅಂತಂದರೆ, ಈ ಪೆಂಡಲಮ್ ಇರ್ಬೋದು, ಈ ಚಪೇಟಿಕ ಅಂತ ಇದಕ್ಕೆ ಹೇಳ್ತೀವಿ ಇನ್ನೊಂದು ಪದ, ಇವೆಲ್ಲ ಒಂದು ಟೂಲ್ ಅಷ್ಟೇ. ಬಟ್ ಈ ಟೂಲ್ಗಳನ್ನು ಉಪಯೋಗಿಸ್ಕೊಂಡು ಏನು ಬೇಕಾದರೂ ಸಾಧಿಸ್ಬೋದು. ಇದರಲ್ಲಿ ಕೇಳ್ಬೋದು, ಇದ್ದದ್ದು ಲೋಹದ್ದ ಕ್ರಿಸ್ಟಲ್ಲ ಯಾವುದು ಅಂತ. ಕ್ರಿಸ್ಟಲ್ಗೆ ಒಂದು ಗುಣ ಇದೆ, ಶಕ್ತಿಯನ್ನು ಹೀರ್ಕೊಳ್ಳುತ್ತೆ, ತನ್ನಲ್ಲಿ ರಿಟೈನ್ ಮಾಡ್ಕೊಳ್ಳುತ್ತೆ, ಹೊರಗಡೆ ಹಾಕತ್ತೆ. ಆದರೆ ಆ ಒಂದು ಶಕ್ತಿಯನ್ನು ಉಪಯೋಗಿಸ್ಕೊಂಡು ಕ್ರಿಸ್ಟಲ್ ಕೂಡ ನಾವು ಮಾಡ್ತೀವಿ. ಅದನ್ನು ಶೀಲ್ಡಿಂಗಿಗೂ ಕೂಡ ಉಪಯೋಗಿಸ್ಕೋತೀವಿ, ಅದನ್ನು ಕ್ಲೆನ್ಸಿಂಗ್ ಕೂಡ ಮಾಡ್ಬೋದು. ಈ ಪ್ರಾಣಿಕ್ ಹೀಲಿಂಗ್, ಅದರಲ್ಲಿ ಒಂದು ಕ್ರಿಸ್ಟಲ್ ಥೆರಪಿ ಅಂತಲೇ ಇದೆ, ಅಲ್ಲೂ ಕೂಡ ಇದನ್ನು ಉಪಯೋಗ ಮಾಡ್ತಾರೆ. ಇದಕ್ಕೆ ಪ್ರಪಂಚದಾದ್ಯಂತ ಪ್ರಾಣಿಕ್ ಹೀಲಿಂಗಲ್ಲಿ ಅದರ ವಿಶ್ಲೇಷಣೆಗೆ ಒಂದು ರಿಸರ್ಚ್ ಸೆಲ್ಲೇ ಮಾಡಿದ್ದಾರೆ. ಅದರಲ್ಲಿ ದೊಡ್ಡ ದೊಡ್ಡ ಡಾಕ್ಟ್ರುಗಳು, ದೊಡ್ಡ ದೊಡ್ಡ ಹಾಸ್ಪಿಟಲ್ಗಳಲ್ಲಿ ಇದರ ಬಗ್ಗೆ ರಿಸರ್ಚ್ಗಳು ನಡೀತಾ ಇದೆ ಆಲ್ರೆಡಿ. ನಮ್ಮ ಎಷ್ಟೋ ವಿಷಯ ಇದನ್ನು ನಮ್ಮ ಭಾರತದವ್ರಿಗೆ ಗೊತ್ತಿಲ್ಲ. ಇಲ್ಲಿಂದ ಬಂದಿರುವಂತಹ ವಿದ್ಯೆ ಬೇರೆ ದೇಶಕ್ಕೆ ಹೋಗಿ ಅಲ್ಲಿ ಕಲಿತು ಜನಗಳಿಗೆ ಇದು ಉಪಯುಕ್ತ ಆಗ್ತಾ ಇದೆ ಬಂಧುಗಳೇ. ಇಂತಹ ಒಂದು ಪೆಂಡಲಮ್, ಇಷ್ಟು ವಿಶೇಷವಾದಂತಹ ಒಂದು ಇನ್ಸ್ಟ್ರೂಮೆಂಟ್ ಇದೇನೇದೇ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಕೆಲವರು ಏನು ಮಾಡ್ತಾ ಇದ್ದಾರೆ, ಪ್ರತಿಯೊಂದು ಕಾಯಿಲೆ ಬಂತು ಅಂದರೆ ಡಾಕ್ಟರ್ ಹತ್ರ ಹೋಗ್ತಾರೆ, ಔಷಧಿ ತಗೋತಾರೆ, ಬರ್ತಾ ಮುಗಿದೋಯ್ತು. ಆದರೆ ಇಷ್ಟೊಂದು ಪವಿತ್ರವಾದಂತಹ ನಮ್ಮ ಒಂದು ಅಂತರ್ಶಕ್ತಿಯನ್ನು ಉಪಯೋಗಿಸ್ಕೊಂಡು ಹೀಲ್ ಮಾಡ್ಬೋದು. ಒಂದು ಮಗು ಇರುತ್ತೆ ಮನೆಯಲ್ಲಿ, ಹಠ ಮಾಡ್ತಾ ಇರುತ್ತೆ, ಅದಕ್ಕೆ ನೆಗೆಟಿವ್ ಎನರ್ಜಿ ತೆಗಿಬೇಕು. ಮನೆಯಲ್ಲಿ ಉಪ್ಪು ನೀರು ಏನೂ ನಿವಳಿಸೋಕ್ಕೆ ಏನೂ ಇರೋದಿಲ್ಲ, ಏನು ಮಾಡೋಕ್ಕೆ ಹೋಗ್ಬಿಡಿ. ಪೆಂಡಲಮ್ ತೊಗೊಳ್ಳಿ, ಕಂಪ್ಲೀಟ್ ಅದಕ್ಕೆ ಎನರ್ಜಿ ಕೊಡ್ತಾ ಬನ್ನಿ. ಕೇವಲ ಕೆಲವೇ ಸೆಕೆಂಡ್ಗಳಲ್ಲಿ ಆ ಮಗು ಗುಣ ಕಾಣುತ್ತೆ ಬಂಧುಗಳೇ. ಮೈಗ್ರೇನ್ ಹೆಡೇಕ್ ಇರ್ಬೋದು, ನಾನು ಲಿಸ್ಟ್ ಮಾಡೋಕ್ಕೆ ಹೋಗೋಲ್ಲ, ಯಾಕಂದರೆ ಯಾವುದಾದ್ರು ಲಿಸ್ಟ್ ಮಾಡೋಕ್ಕೆ ಹೋಯ್ತು ಅಂದರೆ ಕೆಲವು ಬಿಟ್ಟು ಹೋಗ್ಬಿಡುತ್ತೆ. ಆದರೆ ಇದರಲ್ಲಿ ಅನ್ಲಿಮಿಟೆಡ್ ಯಾವುದೇ ಕಾಯಿಲೆ ಇರ್ಬೋದು. ನಾನು ಆವಾಗಲೇ ಹೇಳಿದೆ ನಿಮಗೆ, ಆಧ್ಯಾತ್ಮಿಕ ಇವ ದೇವರು, ದಿಂಡ್ರು, ದಾರ್ಶನಿಕರು ಅಥವಾ ಯಾವುದೋ ಒಂದು ವಚನ ಬರಲಿಲ್ಲ ನನಗೆ, ಬಾಯ ಹೊರಡ್ತಾ ಇರೋದಿಲ್ಲ, ಅಂಥ ಟೈಮಲ್ಲಿ ಪೆಂಡಲಮ್ ತೊಗೊಳ್ಳಿ. ಓ, ನನಗೆ ಬಾಯ ಅಡೆತಡೆ ಆಗ್ತಾಯಿದೆ, BASAVANNA ವ್ರ ವಚನ ನಂಗೆ ಹೇಳೋಕ್ಕಾಗ್ತಾ ಇಲ್ಲ, ಮನಸ್ಸು ಕೋಆಪ್ರೇಟ್ ಮಾಡ್ತಾ ಇಲ್ಲ, ಕೈಯಲ್ಲಿ ಪೆಂಡಲಮ್ ತೊಗೊಳ್ಳಿ, ಮನಸ್ಸನ್ನು ಆವಾಹನೆ ಮಾಡ್ಕೊಂಡು ಕೇಳ್ಕೊಳ್ಳಿ. ಕೇವಲ 2-3 ಸೆಕೆಂಡ್ಗಳಲ್ಲೇ ನಿಮಗೆ ಗೊತ್ತಿಲ್ಲದೆ ಇದ್ದಂಗೆ ಆ ವಾಗ್ಸರಿ ನಿಮ್ಮ ಬಾಯಿಂದ ಬರ್ತಾ ಬರ್ತಾ ಹೋಗ್ತಾ ಇರುತ್ತೆ. ಎಷ್ಟು ಆಶ್ಚರ್ಯ ಅಲ್ವಾ? ಇಂತಹ ಒಂದು ಸೌಭಾಗ್ಯ ವಿಶೇಷಣಗಳುಂತಹ ಈ ಒಂದು ಪೆಂಡಲಮ್ಗಳನ್ನು ಖಂಡಿತ ನೀವು ಕಲಿಬೇಕು. ಎಲ್ಲ ಕಡೆ ಸಿಗ್ತಾ ಇದೆ, ಇಂಟರ್ನೆಟ್ಟಲ್ಲೂ ಕೂಡ ನಿಮ್ಗೆ ಸಿಗ್ತಾ ಇದೆ. ಆ ಪೆಂಡಲಮ್ ಕಲ್ತ್ಕೊಂಡು ಅಮ್ಮ ನಿಮ್ಮ ದೇಹದಲ್ಲಿ ಯಾವ ಭಾಗದಲ್ಲಿ ತೊಂದರೆ ಆಗ್ತಾ ಇದೆ, ಯಾವುದು ಸ್ಕ್ಯಾನಿಂಗ್ ಬೇಕಾಗಿಲ್ಲ, MRI scanning ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಅಷ್ಟೇ ಅಲ್ಲ, ಕೆಲವೊಂದು ಭವಿಷ್ಯಗಳನ್ನು ಕೂಡ ಹೇಳ್ಬೋದು. ಭವಿಷ್ಯ ಅಂದರೆ ಜ್ಯೋತಿಷಿಗಳು ಹೇಳೋ ಭವಿಷ್ಯ ಅಲ್ಲ, ಇದು ನಿಖರವಾದಂತಹ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಹೇಳುವಂತಹ ಭವಿಷ್ಯ. ನಾನು ನನ್ನ ಆರೋಗ್ಯ ಯಾವಾಗ ಸುಧಾರಿಸುತ್ತೆ, ನಾವು ತಗೋತಿರೋ ಆಹಾರ ಸರಿ ಇದೆಯಾ, ಅಥವಾ ಆಹಾರದಲ್ಲಿ ನೆಗೆಟಿವಿಟಿ ಇದ್ದರೆ ಅದನ್ನು ನಾನು ಪಾಸಿಟಿವ್ ಮಾಡ್ಕೋಬಹುದಾ? ಕೇವಲ ನಮ್ಮ ಕೈಗಳಲ್ಲಿ ಪೆಂಡಲಮ್ ಇಟ್ಕೊಂಡು ಅದರ ಚಲನೆಯಿಂದನೇ ನಾವು ಇರುವಂಥ ಆಹಾರವನ್ನು ಶುದ್ಧಿ ಮಾಡ್ಕೋಬಹುದು. ಈ ಥರ ವಿಶೇಷ ವಿಶೇಷ ಚಮತ್ಕಾರಿ ಗುಣಗಳು ಈ ಪೆಂಡಲಮ್ಮಲ್ಲಿದೆ. ಅದಕ್ಕೋಸ್ಕರನೇ ನನ್ನ ಒಂದು ಆ ಪುಸ್ತಕದ ಶೀರ್ಷಿಕೆಯನ್ನು ಆ ಥರ ಕೊಟ್ಟಿದ್ದೀನಿ, ಪೆಂಡಲಮ್ ಒಂದು ಮಾಯಾದೀಪ ಅಂತ. ನಿಮಗೆ ಗೊತ್ತಿದೆ ಮಾಯಾದೀಪ ಅಂತಂದ್ರೇನು? ನಾವು ಕೇಳಿದ್ದನ್ನೆಲ್ಲ ಕೊಡುತ್ತೆ, ಪ್ರತಿಯೊಂದು ಕೂಡ ನಮಗೆ ಅದು ನಾವು ಇಲ್ಲ ಅಂತ ಹೇಳೋದೇ ಇಲ್ಲ. ಅಂತಹ ಒಂದು ವಿಚಿತ್ರವಾದಂತಹ ಪವರ್ಫುಲ್ ಅಂತಹ ಪೆಂಡಲಮ್ಮನ್ನು ನಾನು ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದೀನಿ.
ಮುಂದಿನ ದಿನಗಳಲ್ಲಿ ಬರೀ ಈ ಟೂಲ್ಗಳು ನಿಮಗೆ ಒಂದು ಗೊತ್ತಾಗಲಿ ಅಂತ ಹೇಳ್ತಾ ಇರೋದಷ್ಟೇ. ಕ್ಲಿನಿಕ್ಕಿಗೆ ಬಂದಾಗ, ಸಪ್ತರ್ಷಿ ಸಮರ್ಪಣೆ ಹೀಲಿಂಗ್ ಸೆಂಟರ್ಗೆ ಬಂದಾಗ ನೀವು ಬೆಂಗಳೂರಿನಲ್ಲಿ ಬಸವೇಶ್ವರ ನಗರದಲ್ಲಿ ಇದರ ಬಗ್ಗೆ ಏನು ಬೇಕಾದ್ರೂ ವಿಷಯಗಳನ್ನ ಕೇಳಿ ತಿಳ್ಕೊಬೋದು. ಇನ್ನು ಮುಂದಿನ ಸಂಚಿಕೆಗಳಲ್ಲಿ ನಾನು ಮನಸ್ಸಿನ ಬಗ್ಗೆನೇ ಹೇಳ್ತಾ ಹೋಗ್ತೀನಿ. ಅಗಾಧವಾದ ಮನಸ್ಸು, ದೊಡ್ಡ ಸಮುದ್ರ, ಕಡಲೊಳಗೆ ದೊಡ್ಡ ಕಡಲಿನಲ್ಲಿ ಎಷ್ಟೆಷ್ಟು ಮಣಿಗಳಿರುತ್ತೋ ಅಷ್ಟಕ್ಕಿಂತ ಇನ್ನು 100 ಪಟ್ಟು ಜಾಸ್ತಿ ಪಟ್ಟು ಶಕ್ತಿ ಇರುವಂತಹ ಮನಸ್ಸಿನ ವಿಷಯಗಳನ್ನು ಮುಂದಿನ ಸಂಚಿಕೆಗಳಲ್ಲಿ ತಿಳ್ಕೊತಾ ಹೋಗೋಣ. ಮನಸ್ಸೇ ಅಲ್ಟಿಮೇಟ್ ಆ್ಯಕ್ಚುಲಿ. ಮನಸ್ಸಿನ ಒಂದು ಅಗಾಧತೆಯನ್ನು ಅರ್ಥ ಮಾಡ್ಕೋತಾ ಹೋಯಿತು ಅಂದರೆ ನಮ್ಮ ಜೀವನದಲ್ಲಿರುವಂತಹ ಎಲ್ಲ ತೊಂದರೆಗಳು ಅಂತ ನಾವೇನು ಭಾವಿಸ್ತಾ ಇದ್ದೀವಲ್ಲ ಅದನ್ನೆಲ್ಲ ನಾವು ಪರಿವರ್ತನೆ ಮಾಡ್ಕೋಬೋದು. ತೊಂದರೆಗಳನ್ನು ಅನುಕೂಲವಾಗಿ ಪರಿವರ್ತನೆ ಮಾಡಿಕೊಂಡು ನಮ್ಮ ಜೀವನವನ್ನು ಶಾಂತಿಯಾಗಿ ಸುಭಿಕ್ಷವಾಗಿ ನಾವು ನಡೆಸ್ಕೊಂಡು ಹೋಗ್ಬೋದು. ನಾವು ಶಾಂತಿಯಾಗಿದ್ದು ಸಮಾಜವನ್ನು ಶಾಂತಿಯಿಂದ ಇರೋ ಹಾಗೆ ಮಾಡ್ಕೋಬೋದು. ಬಂಧುಗಳೇ, ಇಂತಹ ಒಂದು ಪವಿತ್ರವಾದ ಮನಸ್ಸಿನ ಅಗಾಧತೆಯನ್ನು ಮುಂದಿನ ಸಂಚಿಕೆಯಲ್ಲಿ ನಾನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಶರಣು ಶರಣಾರ್ಥಿ.